ಅಂತ ಬಂದೆ. ಆ, ನಮ್ಮ ತುಕಾರಾಮ್ ಜಾದೂಗಾರ್ ಸರ್ ಅಂತ ಇದ್ರು ಬೀದರಲ್ಲಿ, ನನ್ಗೆ ರೇವಣಸಿದ್ದ ಸ್ವಾಮಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ರು.
ಅನ್ನಪೂರ್ಣ ಅದ ರೀ ನನ್ನ ಹೆಸರು. ನನ್ನ ಮಗ ನೋಡ್ರಿ, ನಾವು ಪೈಲ ಬಡತನ ಇತ್ರಿ ತೋಲ್, ನಮಗ್ ಉಳ್ಳಾಕ ಅನ್ನ ಸಿಕ್ಕಿಲ್ಲ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ಮತ್ತು ಸಂಗೀತ ಕಲಾವಿದ ಹಾಗೂ ಸಮಾಜ ಸೇವಕ ರೇವಣ ಸಿದ್ದಯ್ಯ ಹಿರೇಮಠ್.
ಕಲಾವಿದರು ಹಾಗೂ ಜನಸೇವಾ ಟ್ರಸ್ಟ್ ಮೂಲಕವಾಗಿ ಸಮಾಜ ಸೇವೆ
ಸಿದ್ದಯ್ಯ ಹಾಗೂ ಅವರ ದಂಪತಿ ಅವರ ಸಮಾಜ ಸೇವೆ ಇನ್ನ ಮುಂದೆ ಅವರ ಆಯುಷ್ಯವರೆಗೂ ಮತ್ತು.
ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಮನೆ ಮಗ ರಘುಪ್ರಿಯ ನೈನ್ಟೀನ್ ಏಟಿ ತ್ರೀ ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು.
ಅವ ಏನ್ ಮಾಡತಾನ ಅದೇ ಮಾಡಿದ್ರು ನಮ್ಗೆ ಸರಿನೇ.
ಸ್ವಾಮಿ ಅವರ ಹೆಂಡತಿಯಾಗಿ ತಾವು ಯಾವ ತರ ಫೀಲ್ ಮಾಡ್ತಾ ಇದ್ದಾರೆ?
ಆ, ನಂಗೂ ತುಂಬಾ ಖುಷಿ ಆಗಿದೆ. ಆ ಕೆಲವೊಬ್ರೆಲ್ಲ ಅದು ಇದು.